ನೋಡ್ರಿ ಇಲ್ಲಿ ದಾಸೋಗದ. ದಾಸೋಗದಾಗ ಈಗೆಲ್ಲ ತಿಂದೇವು ನಾವೀಗ. ತಿಂದು ಈಗ ನಡೆದಿದ್ದೇವ್ರಿ. ಇಲ್ಲೆಲ್ಲ ಮಂದಿ ಹೊಂಟ್ರ ನೋಡ್ರಿ. ಬಿಸ್ಕಿಟ, ದ್ರಾಕ್ಷಿ, ಮತ್ತಿಂದ ಖಜೂರಿ ಎಲ್ಲ ಐತ್ರಿ. ಈಗ ತೊಗೊಂಡ್ ನಡೆದೀವಿ. ಈಗ ನಾಲ್ಕು ದಾಸೋಗ ಮುಗಿದು ಈಗ. ಈಗ ಟೈಮ್ ಬಂದ್ಬಿಟ್ಟು 2:49 ಆಗ್ಯದ. ಹೊಂಟಿದೇವ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವೀಗ ಇಲ್ಲಿ ತಾಳಿಕೋಟೆ ಎಂಟ್ರಿ ಆಗ್ಲತ್ತೀವಿ ರೀ. ಇಲ್ಲಿ 429 ಕಿಲೋಮೀಟರ್ ಅದ ನೋಡ್ರಿ ಶ್ರೀಶೈಲ. ಇಲ್ಲಿ ಈಗ ತಾಳಿಕೋಟೆ ಎಂಟ್ರಿ ಆಗಿದೇವ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವೀಗ ತಾಳಿಕೋಟೆ ದಾಟಿ ಬಂದೇವ್ರಿ. ಈಗ 2-3 ಜನ ದಾಸೋಗಿತ್ತು. ದಾಸೋಗ ಮಾಡ್ಕೊಂಡು ಈಗ ಬಂದಿದೇವ್ರಿ. ಇಲ್ಲಿ ಮುಂದೆ ಪೆಟ್ರೋಲ್ ಪಂಪ್ ಅಂತ ಒಂದು ದಾಸೋಗ ಅದ. ಅಲ್ಲೇ ಸ್ವಲ್ಪ ಸ್ಪೆಷಲ್ ಬಜ್ಜಿ ಗಿಜ್ಜಿ ಇರ್ತದ. ಅಲ್ಲಿ ಬಜ್ಜಿ ಗಿಜ್ಜಿ ತಿಂದು ಮುಂದೆ ಆಯಿ ಮನೆ ಅದ. ಅಲ್ಲಿ ಆಯಿ ಮನ್ಯಾಗ ಊಟ ಮಾಡಿ, ಇದು ನಾಷ್ಟ ಮಾಡಿ ಇಲ್ಲಿ ಮುಂದೆ ಪ್ರಯಾಣ ಬೆಳೆಸ್ಬೇಕಿನ್ನ. ಮುಂದೆ ಎಲ್ಲ ಮನ್ಕೊಳದಾಗ ಜಳಕ ಮಾಡಿ ಹುಣಸಗಿದಾಗ ಅಲ್ಲಿ ಒಬ್ಬರದು MLA ಅವ್ರ ಮನೆ ಅದ. ಅಲ್ಲಿ ಮನ್ಯಾಗ ಮಲ್ಕೊಂಡು ಮುಂದೆ ವಜ್ರದಾಗ ಮುಕ್ಕಮ್ಮ ಅದ ರೀ. ಈಗ ನೋಡ್ರಿ ಇಲ್ಲಿ ತಾಳಿಕೋಟೆಯಲ್ಲಿ ಇದೇವು. ದ್ರಾಕ್ಷಿ ಅದ, ಮತ್ತು ಖಜೂರಿ ಅದ, ಬಜ್ಜಿ ಅದ ರೀ, ಚೂಡ ಅದ, ಚಾ ಅದ, ಇಲ್ಲೆಲ್ಲ ಕೊಡ್ಲತ್ತಾರ ಈಗ.
ಏ ಸುಭಾಷ, ಒಂದೆರಡು ಹಾಕ್ಲಾ? ಇವು ಅವು ಬೇಡ.
ಇಲ್ಲಿ ನೋಡ್ರಿ ನಮ್ಮ ಟೆಂಪೋದಾಗ ನಾಷ್ಟ ಅದ ರೀ. ನಾಷ್ಟ ಮಾಡ್ಲತ್ತಿದೇವಿ ಈಗ.
ನಾಷ್ಟಾ ಮಾಡ್ಲಿಕ್ ಬರ್ರಿ ಎಲ್ಲಾರು.
ಈಗ ಟೈಮ್ ನೋಡ್ರಿ ಈಗ 5:10 ಆಗ್ಯದ. ಈಗ ಒಂದ್ ಐದಾರು ದಾಸೋಹ ಮುಗಿಸ್ಕೊಂಡ್ ಬಂದಿದೇವಿ ಈಗ. ಅಂದ್ರ ಎಲ್ಲಾ ಕಡೆ ತಿಂದಿರಲ್ಲ, ಸ್ವಲ್ಪ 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 ತಿಂದಿರ್ತೇವು. ಇಲ್ಲಿ ನಮ್ಮ ಡ್ರೈವರ್ ಸಾಹೇಬ್ರ ಒಬ್ರು ಅದಾರ ನೋಡ್ರಿ, ಇಲ್ಲೇ ನಿಂತಾರ.
ಓ, ಇದು ಅದ ಹೇಳ್ರಿ ಸುಸ್ಲಾ.
ಹಾ ರೀ. ಏನ ಸುರ್ಮುರ್ ಸುಸ್ಲಾ ಅದ್ರಿ ನಾಷ್ಟ. ನಾಷ್ಟ ನಾವು ಮಾಡ್ತೇವ್ರಿ ಈಗ.
ಅಲ್ಪೋಪಹಾರ. ಸುಸ್ಲಾ.
ನೋಡ್ರಿ ಫ್ರೆಂಡ್ಸ್, ಈಗ ಇಲ್ಲಿ ಎಲ್ಲಮ್ಮನ ಕೊಳದಾಗ ಇದ್ದಿದ್ದೆವು. ಇಲ್ಲಿ ಜಳಕ ನಡ್ದದ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಬಿಸಿನೀರ್ ವ್ಯವಸ್ಥೆ ಇದೆ. ಇಲ್ಲಿ ಬಿಸಿನೀರ್ ಕಾಯಿಸ್ಲತ್ತಾರ ನೋಡ್ರಿ. ಇಲ್ಲಿ ಮನೆ ಐತಿ, ಮನೆಗೆ ಅಡ್ಗೆ ಅದ ಈಗ. ಇಲ್ಲೇ ದಾಸೋಹ ಅದ ರೀ. ಈ ದಾಸೋಹದಾಗ ಇಲ್ಲೇ ಊಟ ಮಾಡಿ ಮುಂದ ಪ್ರಯಾಣ ಬೆಳೆಸ್ಬೇಕ್ರಿ. ಇವತ್ತ ವಜ್ರ ಮುಕ್ಕಮ್ ಅದ. ಇವತ್ತು ವಜ್ರಕ್ಕೆ ಹೋಗ್ತೇವ್ರಿ. ನೋಡ್ರಿ ಊಟಕ್ಕ ಪುಂಡಿ ಪಲ್ಯ ಅದ, ಹಿಂಡಿ ಅದ, ಕುಳ್ಬಾನ, ರೊಟ್ಟಿ, ಈ ಕಡೆ ಶಿರಾ ಅದ, ಉಪ್ಪಿಟ್ಟ, ಅನ್ನ, ಸಾರ, ಮೊಸರ ಎಲ್ಲ ಅದ. ಇಲ್ಲೆಲ್ಲ ಜನ ಊಟ ಮಾಡ್ಲತ್ತಾರ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲೆಲ್ಲ ಹೋದ ವರ್ಷ ಏನೂ ಇದ್ದಿತ್ತಿಲ್ರಿ ನೆಲ್ಲ ಭತ್ತ. ಯಾಕಂದ್ರೆ ಹೋದ ಸರಿ ಮಳೆ ಆಗಿತ್ತಿಲ್ರಿ, ಅದ್ರ ಸಂಬಂಧ ಭತ್ತನೇ ಇದ್ದಿತ್ತಲ್ಲ. ಈ ಸರಿ ನೋಡ್ರಿ ಮಳೆ ಆಗ್ಯದ. ಮಳೆ ಆದುದ್ರಿಂದ ಫುಲ್ ಎಲ್ಲ ಕಡೆ ಫುಲ್ ಹಸಿರು ಕಾಣಕತ್ತದ ನೋಡ್ರಿ ಪೂರಾ ಎಲ್ಲ. ಮಳೆ ಆಯ್ತಂದ್ರೇ ಎಲ್ಲ ಬೆಳೆ ಗಿಳಿ ಬರ್ತಾವ್ರಿ. ಪೂರಾ ಎಲ್ಲ ಭತ್ತನೇ ಅದ ನೋಡ್ರಿ. ಈ ಕಡೆ ಎಲ್ಲ ಪೂರಾ ಹಸಿರು ಅದ ರೀ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ರೋಡ್ ಚಲೋದಂದು ಮರಗಾಲ ಕಟ್ಕೊಂಡು ಹೋಗ್ಲಿಕ್ಕೆ ಈಜಿ ಅನಿಸ್ತದ. ಯಾರು ಕರ್ತ ಆ ಕಡೆ ಗುಡ್ಡದಾಗ ಹೋದ್ರಂದ್ರ ಅಲ್ಲಿ ಗುಡ್ಡದಾಗಿನ ವಿಡಿಯೋ ನೋಡಿದ್ರೆ ನಿಮಗೆ ಇದು ಗೊತ್ತಾಗ್ತದ, ಅಲ್ಲಿ ಗುಡ್ಡದಾಗ ಹೆಂಗೆ ಏರ್ತಿರ್ಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಯಾವ್ರಿ ಅಣ್ಣ? ಕುಡ್ಲಿಕ್ಕೆ ಈಗ ಜೀರಾ ಕೊಟ್ರ, ಮತ್ತ ಚಾ ಅದ, ಅಂಬಲಿ ಅದ, ಎಲ್ಲ ಅದ ನೋಡ್ರಿ. ಇಲ್ಲೆಲ್ಲ ಕುಡ್ಲಿತ್ತಿದೇವ್ ನಾವೀಗ.
ನೋಡ್ರಿ ಫ್ರೆಂಡ್ಸ್, ಈಗ ಶೇಳಗಿದಾಗ ಬಂದಿದ್ದೇವೆ ನೋಡ್ರಿ. ಇಲ್ಲಿ ಕಬ್ಬಿನ ಹಾಲು ಇಟ್ರ, ನೀರಿನ ಬಾಟ್ಲಿ ಇಟ್ರ, ಬಾಳಿಕಾಯಿ ಇಟ್ರ, ದ್ರಾಕ್ಷಿ ಇಟ್ಟಾರ್ರಿ. ಎಲ್ಲ ತಗೊಂಡು ನಾವು ಹಂಗೆ ಮುಂದೆ ನಡೆದೇವ್ರಿ.
ಮಸಾಲೆ ರೈಸ್ ಮಾಡ್ಯಾರ, ಕೋಸಂಬರಿ ಅದ, ಬಾಳೆಹಣ್ಣು ಅದ, ಎಲಿ ಅಡಿಕೆ ಸೋಫಾ ಚಾ ಇಟ್ರ ನೋಡ್ರಿ. ನಮ್ಮದು ಮನುಷ್ಯ ಇಲ್ಲಿ ರೈಸ್ ಹೊಡ್ಲಿತ್ತಾರ್ರಿ. ನೋಡ್ರಿ ಇಲ್ಲಿ ಆಮೇಲೆ ಮನ್ಯಾಗ ಕಂಬಿ ಕೂತಾವ. ಈಗ ಪೂಜೆ ಐತ್ರಿ. ಈಗ ಈಗ ನೀವು ಬಂದಿದ್ದೆವು. ಇಲ್ಲಿ ಎಲ್ಲ ಕಾಯಿಪಲ್ಲೆ ಹೂಳತ್ತಾರ, ಅಲ್ಲಿ ಹಿಟ್ಟು ನಾದ್ಲತ್ತಾರ. ಇಲ್ಲಿ ಸ್ವಲ್ಪ ಚಾ ಮಾಡ್ಲತ್ತಿದೇವ್ರಿ ಈಗ ಬಂದವ್ರಿಗೆ ಎಲ್ಲರಿಗೆ.
ಜಗದೀಶ.
ನೋಡ್ರಿ ಫ್ರೆಂಡ್ಸ್, ಈಗ ಸದ್ಯಕ್ಕೆ ನಾವು ಇಲ್ಲಿ ವಜಳದಾಗ ಮುಕ್ಕಮದ್ರಿ ಇಲ್ಲಿ ನಿಂತಿದ್ದೇವೆ. ಈಗ ಊಟ ಐತ್ರಿ. ಈಗೆಲ್ಲ ಊಟಾಗಿ ಮಂದಿ ಮನ್ಕೊಂಡದ್ ನೋಡ್ರಿ. ಈಗೆಲ್ಲ ಇಲ್ಲಿ ನೋಡ್ರಿ, ಎಲ್ಲ ಮಂದಿ ಮನ್ಕೊಂಡದ್ರಿ ನೋಡ್ರಿ. ಇಲ್ಲಿ ಮಸಾಜ್ ಮಾಡ್ಕೊಳತ್ತಾರ, ಗುಳಿಗೆ ತೊಳತ್ತಾರ. ಇಲ್ಲಿ ಉರಿ ಹಚ್ಚಿ ಬಿಟ್ಟಿದೇವ್ರಿ. ಮಚ್ಚರ್ ಇಲ್ಲಿ ಭಾಳ ಅವ್ರಿ ವಜ್ರದಾಗ. ಇಲ್ಲೆಲ್ಲ ಮಚ್ಚರ್ ಅಂದ್ರೆ ಏನ್ರಿ, ಇಲ್ಲಿ ನೆಲ ಸಲಿಂದ ನೀರ್ ನಿಂತಿರ್ತಾವಲ್ರಿ, ಅದ್ರ ಸಲಿಂದ ಇಲ್ಲಿ ಮಚ್ಚರ್ ಭಾಳ ಅವ್ರಿ. ಇವು ಬೆಂಕಿ ಹಾಕಿದೇವ್ರಿ, ಸ್ವಲ್ಪ ಹೊಗಿ ಹಾಕಿದೇವ್ ಅಂದ್ರ ಮಚ್ಚರ್ ಹೋತಾವ ಇಲ್ಲಿ ಇದು ಮಾಡಿದೇವ್ರಿ. ನೋಡ್ರಿ ಇಲ್ಲಿ ಮೆಡಿಸನ್ ಕೊಡ್ಲತ್ತಾರ ಎಲ್ಲ ಡಾಕ್ಟರ್ ಸಾಹೇಬ್ರು. ಇಲ್ಲಿ ನೋಡ್ರಿ ಇವರೇ ಡಾಕ್ಟರ್. ಗುಡ್ ನೈಟ್ ರೀ. ಈಗ ರಾತ್ರಿ 1 ಕೇಳ್ಬೇಕು. ನಾಳೆಗೆ ಶೆಳಗಿ ಮುಕ್ಕಮ್ ಅದ. ಈಗ ಮನ್ಕೊಂಡ್ ಬಿಡ್ತೇವ್ರಿ, ಎಲ್ಲಾರು ಮನ್ಕೊಳತ್ತಾರ.